ಎಲ್ಲ ಶ್ರದ್ಧಾ ಕೇಂದ್ರಗಳಲ್ಲಿ ಪೂಜೆಯನ್ನು ಸಲ್ಲಿಸುವುದು, ಜೊತೆಗೆ ಸಾಮಾಜಿಕ ಕಾರ್ಯಗಳನ್ನು ಮಾಡುವುದಂತ ಈಗಾಗಲೇ ಹಿರಿಯರು ನಮಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ಇವತ್ತು ನಮ್ಮ ಗ್ರಾಮದೇವರಾದ ಶಂಖಪಾಲ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ನಾವೆಲ್ಲ ಕಾರ್ಯಕರ್ತ ಬಂಧುಗಳು, ನಾಯಕರು ಸೇರಿಕೊಂಡು ಇವತ್ತು ದೇವರಿಗೆ ಪೂಜೆಯನ್ನು ನೆರವೇರಿಸಿ, ಇನ್ನು ಮುಂದಿನ ದಿನಗಳಲ್ಲಿ ದೇಶದ ಅಭಿವೃದ್ಧಿಗೋಸ್ಕರ ಏನು ಕನಸನ್ನು ಮೂರನೇ ಬಾರಿಗೆ ಅಧಿಕಾರ ಹಿಡಿದರೂ ಕೂಡ, ಸ್ಪಷ್ಟ ಬಹುಮತ ಇಲ್ಲದಿದ್ದರೂ ಕೂಡ ಅವರ ಎಲ್ಲ ಈ ಉದ್ದೇಶ ಈಡೇರುವಂತೆ ಭಗವಂತ ಅವರಿಗೆ ಅನುಗ್ರಹಿಸಬೇಕು ಅಂತ ನಾವೆಲ್ಲ ಇದು ಮಾಡತಕ್ಕಂಥ ಪ್ರಾರ್ಥನೆಯೊಟ್ಟಿಗೆ ಮುಂದೆ.
ಶಂಖಪಾಲ ಸುಬ್ರಹ್ಮಣ್ಯ ದೇವರನ್ನು ಮನಸ್ಸಲ್ಲಿ ನೆನೆಸಿಕೊಂಡು ವಿಶೇಷವಾದಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ಒಂದು ದೇವರ ಸಾನ್ನಿಧ್ಯದಲ್ಲಿ ಸೇರುವಂಥ ಒಂದು ಅವಕಾಶವನ್ನು ನಮ್ಮ ಪಾರ್ಟಿ ಮತ್ತು ಸಂಘಟನೆ ವ್ಯವಸ್ಥೆಯನ್ನು ಮಾಡಿದೆ. ನಮ್ಮ ದೇವಳದ ಮಾಜಿ ಅಧ್ಯಕ್ಷರಾದಂಥ ಹಿರಿಯರಾದಂಥ ಬಿ ಕೆ ಬೆಳ್ಳೆಪ್ಪಗೌಡ್ರೆ, ನಮ್ಮ ಗುತ್ತಿಗಾರು ಸೊಸೈಟಿ ಅಧ್ಯಕ್ಷರು, ಮಾಜಿ ನಮ್ಮ ಮಂಡಲದ ಅಧ್ಯಕ್ಷರಾದಂಥ ವೆಂಕಟ್ ದಂಬೆಕೊಡಿಯವರೇ, ಯುವ ಮೋರ್ಚಾದ ಅಧ್ಯಕ್ಷರಾದಂಥ ನಮ್ಮ ಶ್ರೀಕಾಂತ್ ಮಾಯನಕಟ್ಟೆಯವರೇ, ಮಹಾಶಕ್ತಿ ಕೇಂದ್ರದ ಗುತ್ತಿಗಾರು ಭಾಗದ ಅಧ್ಯಕ್ಷರು ಆಗಿರ್ತಕ್ಕಂಥ ಕೃಷ್ಣಯ್ಯ ಮುಡಿತೋಟವರೇ, ಶಕ್ತಿ ಕೇಂದ್ರದ ಪ್ರಮುಖರು ನಮ್ಮ ಆತ್ಮೀಯರಾದಂಥ ಕಿಶೋರ್ ಕುಮಾರ್ ಪೈಕಾರ್ ಅವರೇ, ಹಾಗೆಯೇ ನಾಲ್ಕು ಬೂತುಗಳ ಒಳಪಟ್ಟ ಒಳಪಟ್ಟಂಥ ಎಲ್ಲ ಬೂತ್ ಸಮಿತಿ ಅಧ್ಯಕ್ಷರು ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಎಲ್ಲ ಭಕ್ತಾಭಿಮಾನಿಗಳೇ, ಇವತ್ತು ವಿಶೇಷವಾಗಿ ನಾವು ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಜನ್ಮದಿನದ ಅಂಗವಾಗಿ ನಾವೆಲ್ಲ ಸಾಮೂಹಿಕವಾಗಿ ಒಟ್ಟಿಗೆ ಇದ್ದು ದೇವರ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ದೇಶ ಕಂಡಂಥ ಒಂದು ಒಳ್ಳೆಯ ಪ್ರಧಾನಿ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿಯ ನಂತರ ಅದೇ ಹಾದಿಯಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ದೇಶ ಮತ್ತು ಅವರ ಒಂದು ದೇಶದ ಕಲ್ಪನೆ ಮತ್ತು ಇಡೀ ವಿಶ್ವಕ್ಕೆ ಮಾದರಿಯಾಗತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇದ್ದಾರೆ. ದಿನದ ಇಪ್ಪತ್ತ್ನಾಲ್ಕು ಗಂಟೆಯಲ್ಲಿ ಸುಮಾರು ಇಪ್ಪತ್ತು ಗಂಟೆಗಿಂತಲೂ ಮೀರಿ ದೇಶಕ್ಕೋಸ್ಕರ ದೇಶಕ್ಕೋಸ್ಕರ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರು ಮಾಡುವಂಥ ಪ್ರತಿಯೊಂದು ಕಾರ್ಯಗಳು ಕೂಡ ದೇಶದ ಉನ್ನತಿಗೆ ಮತ್ತು ಸಾಮಾನ್ಯ ಜನರಿಗೆ ಮಾತ್ರ ಅಲ್ಲದೆ ಮುಂದಿನ ಭವಿಷ್ಯತ್ತನ್ನು ಮುಂದಿಟ್ಟುಕೊಂಡು ಸಾವಿರದ ಎರಡು ಸಾವಿರದ ನಲವತ್ತೆರಡನೇ ಇಸ್ವಿಗೆ ದೇಶ ಸೂಪರ್ ಒನ್ ರಾಷ್ಟ್ರ ಆಗಬೇಕು. ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ನಾಗರಿಕರು ಕೂಡ ಸ್ವಬಲದಿಂದ ಅವನು ಸ್ವಾವಲಂಬಿ ಜೀವನವನ್ನು ಮಾಡಬೇಕು ಅನ್ನೋ ಉದ್ದೇಶವನ್ನು ಇವತ್ತು ಮಾಡಿ ಬಹಳ ಬಹಳ ಒಳ್ಳೆಯ ರೀತಿಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಸುಮಾರು ಎಂಟುನೂರಕ್ಕಿಂತಲೂ ಮಿಕ್ಕಿದ ಯೋಜನೆಗಳನ್ನು ತಂದು ಜನಸಾಮಾನ್ಯರಿಗೆ ಬೇಕಾದಂಥ ಬದುಕಿಗೆ ಬೇಕಾದಂಥ ಎಲ್ಲ ಯೋಜನೆಗಳನ್ನು ರೂಪಿಸಿಕೊಂಡು ಇವತ್ತು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು ನಿನ್ನೆ ದಿವಸ ಇಡೀ ರಾಷ್ಟ್ರದಲ್ಲಿ ನಗರ ಪ್ರದೇಶದಲ್ಲಿ ಮೆಟ್ರೋ ಟ್ರೈನ್ಗಳಿತ್ತು, ಅದನ್ನು ಗ್ರಾಮಾಂತರ ಭಾಗಕ್ಕೆ ಕೊಡುವ ಮೂಲಕ ಸುಮಾರು ಐದು ಭಾಗಗಳಲ್ಲಿ ನಿನ್ನೆ ಆ ಗ್ರಾಮೀಣ ಪ್ರದೇಶ ಕೂಡ ಮೆಟ್ರೋ ರೈಲನ್ನು ಕೊಡಬೇಕು ಅನ್ನೋ ರೀತಿಯ ಚಾಲನೆಯನ್ನು ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ವಿಶೇಷವಾದಂಥ ಒಂದು ಉಡುಗೊರೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿ ದಿವಸ ಕೂಡ ಇವತ್ತು ಮೋದಿ ಏನು ಮಾಡ್ತಾರೆ ಅಂತ ಹೇಳುವಂಥದ್ದನ್ನು ಪ್ರತಿಯೊಬ್ಬ ವ್ಯಕ್ತಿ ಇವತ್ತು ಅವರನ್ನು ಫಾಲೋ ಮಾಡ್ತಾ ಇದ್ದಾರೆ. ಯಾಕೆಂದರೆ ಅವರು ಕೊಡತಕ್ಕಂಥ ಪ್ರತಿಯೊಂದು ಯೋಜನೆ ಕೂಡ ದೇಶ ಮತ್ತು ಪ್ರತಿಯೊಬ್ಬರ ಒಂದು ಆಸ್ತಿಯಾಗಿ ಇವತ್ತು ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಜವಾಬ್ದಾರಿಯನ್ನು ಅಂತ ಹೇಳುವಂಥದ್ದು ದೇವರಲ್ಲಿ ಪ್ರಾರ್ಥನೆ ಮಾಡುವಾಗ ಕೂಡ ಅರ್ಚಕರ ಮೂಲಕ ಹೇಳಿದೆವು, ದೇವರಿಗೆ ದೇವರ ಜೊತೆಯಲ್ಲಿ ಪ್ರಧಾನಮಂತ್ರಿಗೆ ಒಳ್ಳೆಯ ರೀತಿಯ ಆಯುಷ್ಯ ಕೊಡಬೇಕು, ಕೆಲಸ ಮಾಡಲಿಕ್ಕೆ ದೇವರ ಸಂಪೂರ್ಣವಾದಂಥ ಒಂದು ಅನುಗ್ರಹ ಸಿಗಬೇಕು. ಜೊತೆಗೆ ನಾವು ಕೂಡ ಒಟ್ಟಿಗೆ ಕೆಲ್ ಒಂದು ಒಂದು ಹೆಜ್ಜೆಯನ್ನು ಇಡಬೇಕಾಗ್ತದೆ. ಯಾಕೆಂತ ಹೇಳಿದರೆ ಒಬ್ಬ ವ್ಯಕ್ತಿಯಿಂದ ಮಾತ್ರ ದೇಶವನ್ನು ಮುನ್ನಡೆಸಲಿಕ್ಕೆ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಗ್ರಾಮೀಣ ಭಾಗದಲ್ಲಿ ನಮ್ಮ ನಮ್ಮ ಕಾರ್ಯಗಳನ್ನು ಸ್ವಾವಲಂಬಿ ಬದುಕಿಗೋಸ್ಕರ ಅಥವಾ ಗ್ರಾಮದಲ್ಲಿ ಏನೇನು ಒಳ್ಳೊಳ್ಳೆಯ ಉದ್ದೇಶಗಳಿದೆ ಅದನ್ನು ನಾವು ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಮುಂದಿನ ತಿಂಗಳಿನ ಎರಡನೇ ತಾರೀಕು ದಿವಸ ನಮ್ಮ ಗಾಂಧಿ ಜಯಂತಿಯ ದಿವಸ ಇದೆ. ಹಾಗಾಗಿ ಸ್ವಚ್ಛ ಭಾರತ್ ಯೋಜನೆ ತಿರುವಂಥದ್ದನ್ನು ಪ್ರಾರಂಭದಲ್ಲಿ ಪ್ರಧಾನಮಂತ್ರಿಗಳು ಮಾಡಿದರು. ಆ ದಿವಸ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಎಲ್ಲ ಭಾಗದಲ್ಲಿ ನಾವೇ ಯಾವುದನ್ನು ಮಾಡಬೇಕು ಅನ್ನೋದನ್ನು ಯಾರೂ ಕೂಡ ನಮಗೆ ಆದೇಶವನ್ನು ಮಾಡುವಂಥದ್ದಲ್ಲ, ನಾವು ಅದನ್ನು ಕಣ್ಣು ಮುಂದೆ ಇಟ್ಟುಕೊಂಡು ಅಂಥ ಯೋಜನೆಯನ್ನು ಮಾಡಬೇಕು. ಸ್ವಚ್ಛತೆ, ನದಿಯನ್ನು ಸ್ವಚ್ಛತೆ ಮಾಡುವಂತಾಗಿರ್ಬೋದು, ಗ್ರಾಮಗಳಲ್ಲಿ ಒಂದು ಕೆಲವು ಸರ್ಕಾರಿ ಆಸ್ಪ ಆಸ್ಪತ್ರೆ ಇರ್ಬೋದು, ಅಥವಾ ಬೇರೆ ಬೇರೆ ಭಾಗದಲ್ಲಿ ಸ್ವಚ್ಛತೆಯನ್ನು ಮಾಡ್ತಕ್ಕಂಥ ಕೆಲಸ, ಪ್ಲಾಸ್ಟಿಕ್ಗಳನ್ನು ತ್ಯಾಜ್ಯಗಳನ್ನು ದೂರ ಮಾಡುವಂಥ ದೃಷ್ಟಿಯಲ್ಲಿ ಮಾಡುವಂಥದ್ದು, ಜನರಿಗೆ ಅರಿವು ಮೂಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಜೊತೆಗೆ ನಾವು ಹಿಂದಿನ ಅವಧಿಯಲ್ಲಿ ನಾವು ಇಲ್ಲಿ ಹೊಳೆಯನ್ನು ಕ್ಲೀನ್ ಮಾಡಿದ್ದೆವು. ಅದೆಷ್ಟು ಒಳ್ಳೆಯದಾಗಿ ಅಂತ ಹೇಳಿದರೆ ಆ ದಿವಸ ಕೇವಲ ಒಂದು ಗಂಟೆ ಎರಡು ಗಂಟೆ ಮಾತ್ರ ಕೆಲಸ ಮಾಡಿರುವಂಥದ್ದು. ಎಲ್ಲರೂ ಒಟ್ಟಿಗೆ ಸೇರಿ ನಮ್ಮ ಶುಚಿತ್ವದ ಒಂದು ಕಡೆಗೆ ಅದನ್ನು ಮಾಡಿದಾಗ ಎಲ್ಲರೂ ಕೂಡ ಅದನ್ನು ನೋಡಿ ವಾಟ್ಸಪ್ಗಳಲ್ಲಿ ನೋಡಿದಾಗ ಆ ಕಸಗಳನ್ನು ಅಥವಾ ಪ್ಲಾಸ್ಟಿಕ್ಕನ್ನು ಹೊಳೆಗೆ ಬಿಸಾಡುವಂಥದ್ದು. ಯಾಕೆಂತ ಹೇಳಿದರೆ ನನ್ನ ಮನೆಯ ಪಕ್ಕದಲ್ಲಿರ್ತಕ್ಕಂಥ ಕಸ ನನ್ನ ಮನೆಯಿಂದ ಒಮ್ಮೆ ಹೋದರೆ ಸಾಕು ಅಂತೇಳಿ ನಾವು ಹೊಳೆಗೆ ಬಿಸಾಡ್ತೇವೆ. ಅದು ಹೋಗಿ ಹೊಳೆಯಲ್ಲಿ ಹೋಗಿ ಎಲ್ಲೇ ಒಂದು ಕಡೆ ಮತ್ತೊಬ್ಬರಿಗೆ ತೊಂದರೆ ಆಗುವಂಥದ್ದು, ಅದು ಆಗಬಾರ್ದು. ಅದರೆಲ್ಲವನ್ನು ಕೂಡ ನಾವು ಒಂದು ಶೇಖರಣೆ ಮಾಡತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದರೆ ಗ್ರಾಮ ಪಂಚಾಯತ್ಗಳು ಅಥವಾ ಜಿಲ್ಲಾ ಪಂಚಾಯತ್ ಅಥವಾ ಬೇರೆ ಬೇರೆ ಇಲಾಖೆಗಳು ಅದನ್ನು ಸರಿಯಾದಂಥ ಒಂದು ವಿಲೇವಾರಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತದೆ. ಹಾಗಾಗಿ ನಾವು ಕೂಡ ಅದನ್ನು ಬಹಳ ಉತ್ಸಾಹದಿಂದ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಹಾಗಾಗಿ ನಮ್ಮ ಆರು ವರ್ಷಕ್ಕೊಮ್ಮೆ ಮಾಡತಕ್ಕಂಥ ಒಂದು ಮೆಂಬರ್ಶಿಪ್ ಅಭಿಯಾನ, ಅದನ್ನು ಸದಸ್ಯತನ ಅಭಿಯಾನ, ಬಿ ಜೆ ಪಿಯ ಸದಸ್ಯತನ ಅಭಿಯಾನದಲ್ಲಿ ಕೂಡ ನೀವೆಲ್ಲರೂ ಕೂಡ ಕೈ ಜೋಡಿಸಬೇಕು. ನಾವು ಪ್ರತಿ ಮನೆಗಳಿಗೆ ಹೋಗಿ ನಾವೊಂದು ಮನೆ ಮನೆಗೆ ಭೇಟಿ ಮಾಡಿ ಒಂದು ದಿವಸ ಮ ಎಲ್ಲ ಮನೆಗಳ ಫೋನ್ನ ಮೂಲಕ, ನಮ್ಮ ಫೋನ್ನ ಮೂಲಕ ಅದಕ್ಕೆ double eight double zero double zero two zero two four ನಂಬರಿಗೆ ಮಿಸ್ ಕಾಲ್ ಕೊಟ್ಟು ಅದಕ್ಕೆ ಒಂದು ಆ್ಯಪ್ ಇದೆ, ಆ ಆ್ಯಪ್ನ ಮೂಲಕ ಸಂಪೂರ್ಣ ಆ್ಯಪ್ ಅಪ್ಲೋಡ್ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇದನ್ನು ಕೂಡ ಪ್ರಧಾನಮಂತ್ರಿ ಮೋದಿಜಿಯವರು ನಂಬರ್ ಒನ್ ಅಂದರೆ ಪ್ರಾರಂಭದಲ್ಲಿ ಅವರು ಮೆಂಬರ್ಶಿಪ್ ಮಾಡೋ ಮೂಲಕ ದೇಶದ ಜನತೆಗೆ ಕರೆ ಕೊಟ್ಟಿದ್ದಾರೆ. ಅವರು ಆ ಕರೆಯನ್ನು ನಾವೆಲ್ಲರೂ ಕೂಡ ಪಾಲಿಸಬೇಕು. ಹಿಂದಿನ ಅವಧಿಯಲ್ಲಿ ಸುಮಾರು ಹದಿನೇಳು ಕೋಟಿಗಿಂತಲೂ ಮಿಕ್ಕಿದ ಸದಸ್ಯತ್ವವನ್ನು ಆಗಿತ್ತು ಆರು ವರ್ಷಕ್ಕೆ ಹಿಂದೆ. ಅದನ್ನು ಮೀರಿ ನಾವೊಂದು ಇಪ್ಪತ್ತು ಕೋಟಿಯ ಗುರಿಯನ್ನು ಇಟ್ಟುಕೊಂಡಿದ್ದಾರೆ ದೇಶದಲ್ಲಿ. ಆ ಗುರಿಯನ್ನು ಮೀರಿಸತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಾವೆಲ್ಲರೂ ಕೂಡ ಮಹಾ ಮಹಾಶಕ್ತಿ ಕೇಂದ್ರ ಅಧ್ಯಕ್ಷರಿದ್ದಾರೆ, ಶಕ್ತಿ ಕೇಂದ್ರದ ಪ್ರಮುಖರಾದಂಥ ಕಿಶೋರ್ ಮತ್ತು ನಮ್ಮ ಕಾಂತಿನ ನಮ್ಮ ಇವರಿದ್ದಾರೆ, ಯಾರು ನಿತ್ಯಾನಂದ ಕಾಂತಿರಿದ್ದಾರೆ. ಇವರ ನೇತೃತ್ವದಲ್ಲಿ ನಾಲ್ಕು ಬೂತ್ಗಳಿಗೆ ಒಳಪಟ್ಟಂಥ ಎಲ್ಲರೂ ಕೂಡ ಪ್ರತಿ ಬೂತ್ಗಳಲ್ಲಿ ನಾವು ನಿಗದಿತ ಇಪ್ಪತ್ತನೇ ತಾರೀಕಿನ ಒಳಗಡೆ ಮುನ್ನೂರಕ್ಕಿಂತ ಕಮ್ಮಿ ಆಗದ ರೀತಿಯಲ್ಲಿ ಎಲ್ಲರನ್ನೂ ಕೂಡ ಅದಕ್ಕೆ ಸೇರಿಸುವ ಮೂಲಕ ನಮ್ಮ ಶಕ್ತಿಯ ಪ್ರದರ್ಶನ ಆಗಬೇಕು. ಪ್ರತಿಯೊಬ್ಬರಿಗೂ ಕೂಡ ಅರಿವು ಮೂಡಿಸತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ನಮಗೆಲ್ಲರಿಗೂ ಕೂಡ ಶ್ರೀದೇವರ ಅನುಗ್ರಹವನ್ನು ನೀಡಲಿ. ಮುಂದೆ ಸ್ವಚ್ಛ ಭಾರತನ ಕೆಲಸ ಎರಡನೇ ತಾರೀಕು, ಹೀಗೆ ನಿರಂತರವಾದಂಥ ಪ್ರಕ್ರಿಯೆಯಲ್ಲಿ ಕೂಡ ನಾವೆಲ್ಲರೂ ಕೂಡ ತೊಡಗಿಸಿಕೊಂಡು ಇಪ್ಪತ್ತೈದನೇ ತಾರೀಕಿಗೆ ದೀನ್ ದಯಾಳು ಬೇರೆ ಬೇರೆ ಕಾರ್ಯಕ್ರಮಗಳಿದೆ. ಎಲ್ಲವನ್ನು ಕೂಡ ನಿಮಗೆ ಒಮ್ಮೆ ಹೇಳಿದರೆ ಮತ್ತು ಕೆಲವು ಮರ್ತೋಗಿಬಿಡ್ತದೆ. ಕೆಲವು ಪ್ರಮುಖ ವಿಷಯಗಳು. ಇವತ್ತಿನ ಕಾರ್ಯಕ್ರಮ ಇಡೀ ದೇಶದಾದ್ಯಂತ ಎಲ್ಲ ಧಾರ್ಮಿಕ ಕೇಂದ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘಟನೆಗಳು ಮಾಡ್ತಾ ಇದೆ. ಇವತ್ತು ಇಲ್ಲಿ ಮಾಡ್ತಾ ಇದೆ. ಮಧ್ಯಾಹ್ನ ಸುಳ್ಯ ಸುಳ್ಯದ ಚೆನ್ನಕೇಶವ ದೇವಸ್ಥಾನ, ಹೀಗೆ ಸುಳ್ಯ ವಿಧಾನಸಭಾ ಕ್ಷೇತ್ರದ ಎಪ್ಪತ್ತಾರು ಗ್ರಾಮದಲ್ಲಿ ಕೂಡ ಈ ರೀತಿಯ ಕಾರ್ಯಕ್ರಮ ಆಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಮಡಪಾಡಿ, ನಮ್ಮ ದೇವಚಳ್ಳ ಮತ್ತು ಸ್ಥಳೀಯ ನಾಲ್ಕೂರು ಭಾಗದಿಂದ ಕೂಡ ಇವತ್ತು ಆಗಮಿಸಿದ್ದೀರಿ. ನಿಮಗೆಲ್ಲರಿಗೂ ಕೂಡ ವೈಯಕ್ತಿಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ.